ಕಂಪ್ಲಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಸಂಘದ ವತಿಯಿಂದ ಇಂದು ಮಾಧ್ಯಮಗೋಷ್ಠಿ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘದ ಕಾರ್ಯದರ್ಶಿ ದೊಡ್ಡ ಬಸವರಾಜ ಬಡಗಿಯವರು, ನಂಬರ್ ಹತ್ತು ಮುದ್ದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಳಗೋಡಹಾಳ ಗ್ರಾಮದಲ್ಲಿ ಅನಧಿಕೃತವಾಗಿ ಶೆಡ್ ನಿರ್ಮಾಣ ಮಾಡಲಾಗಿದೆ ಎಂದು ಆರೋಪಿಸಿದರು. ಗ್ರಾಮ ಪಂಚಾಯಿತಿ ಹಾಗೂ ಸಂಬಂಧಪಟ್ಟಂತ ಅಧಿಕಾರಿಗಳು ತಕ್ಷಣ ಸ್ಥಳ ಪರಿಶೀಲನೆ ನಡೆಸಿ ಕಾನೂನು ಬಾಹಿರವಾಗಿ ನಿರ್ಮಿಸಿರುವ ಶೆಡ್ ಅನ್ನು ಕೂಡಲೇ ತೆರವುಗೊಳಿಸುವಂತೆ ಆಗ್ರಹಿಸಿದರು. ಅನಧಿಕೃತ ನಿರ್ಮಾಣದಿಂದ ಸಾರ್ವಜನಿಕ ಹಿತಾಸಕ್ತಿ ಹಾಗೂ ಗ್ರಾಮದ ಶಾಂತಿ ಭಂಗವಾಗುವ ಸಾಧ್ಯತೆ ಇರುವುದರಿಂದ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸದೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದರು.
ನಂಬರ್ ಟೆನ್ ಮುದ್ದಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವ ನಂಬರ್ ಫೈವ್ ಬೆಳಗೋಡಾಳ ಗ್ರಾಮದ ಗ್ರಾಮದಲ್ಲಿ ಗ್ರಾಮ ಠಾಣೆಗೆ ಹಾಗೂ ಮತ್ತು ಸಾರ್ವಜನಿಕ ರಸ್ತೆಗೆ ಹೊಂದಿಕೊಂಡಿರುವಂತಹ ಅಕ್ರಮವಾಗಿ ಅನಧಿಕೃತವಾಗಿ ನಿರ್ಮಿಸಿದ್ದ ಖಾಸಗಿ ವ್ಯಕ್ತಿ ನಿರ್ಮಿಸಿದ್ದ ಶೆಡ್ಗಳನ್ನು ತೆರವುಗೊಳಿಸಬೇಕು. ಹಲವಾರು ಬಾರಿ ಗ್ರಾಮ ಪಂಚಾಯತಿ ಅಧಿಕಾರಿಗಳಾದಂತಹ ಶಿಲ್ಪರಾಣಿ ಮೇಡಮ್ ಅವರು, ಪಿ ಡಿ ಒಗಳಾದಂತಹ ಗ್ರಾಮಕ್ಕೆ ಸಂಬಂಧಿಸಿದಂತೆ ಅಕ್ರಮವಾಗಿ ಶೆಡ್ ನಿರ್ಮಾಣ, ಅನಧಿಕೃತವಾಗಿ ಶೆಡ್ ಕಣ್ಣಿಗೆ ಕಾಣುತ್ತಿದ್ದರೂ ಕೂಡ ಸುಮಾರು ಆರು ತಿಂಗಳುಗಳಾಯಿತು ಅನಧಿಕೃತ ಶೆಡ್ ನಿರ್ಮಾಣವಾಗಿ. ಆದರೂ ಕೂಡ ಹಲವಾರು ಬಾರಿ ಗ್ರಾಮ ಸ ಗ್ರಾಮ ಸಭೆಗಳನ್ನು ನಡೆಸಿದ್ದಾರೆ. ಗ್ರಾಮ ಪಂಚಾಯತಿಗಳು ಅಧಿಕಾರಿಗಳು ಬಂದು ಗ್ರಾಮದಲ್ಲಿ ಮತ್ತು ಹಲವಾರು ಸ್ವಚ್ಛತಾ ಕಾರ್ಯ ಕಾರ್ಯಕ್ರಮಗಳಿಗೆ ಆಗಮಿಸಿ ಕಣ್ಣಿಗೆ ಕಂಡರೂ ಕೂಡ ಅನಧಿಕೃತವಾಗಿ ಶೆಡ್ಡನ್ನು ಸುಮ್ಮನೆ ಮೌನ ವಹಿಸಿದ್ಯಾಕೆ ಪಿ ಡಿ ಒದವರು? ಆದರೂ ಕೂಡ ನಾವು ಮೌಖಿಕವಾಗಿ ಕಚೇರಿಗೆ ಹೋಗಿ ಹಲವಾರು ಬಾರಿ ಮೌಖಿಕವಾಗಿ ನಾನು ತೆರವುಗೊಳಿಸ್ರಂತ ಹೇಳಿರುತ್ತೇನೆ. ಆದರೂ ಕೂಡ ಪಿ ಡಿ ಅವರು ಗಮನಕ್ಕೆ ತಾಳಾರದೆ ಸುಮ್ಮನೆ ಕುಂತ್ಕೊಂಡಿರ್ತಾರೆ. ಯಾಕೆ ಅಕ್ರಮ ಶೆಡ್ಡು, ಅನಧಿಕೃತವಾಗಿ ಶೆಡ್ ನಿರ್ಮಿಸಿದ ಖಾಸಗಿ ವ್ಯಕ್ತಿ ಜೊತೆ ಏನು ಸಹಕರಿಸಿರ್ತಾರೋ ಖಾಸಗಿ ಶೆಡ್ಡಿಗೆ ಅನುಮತಿಯನ್ನು ನೀಡಿದ್ದೀರಾ? ಅಥವಾ ಏನು ಆ ಖಾಸಗಿ ಶೆಡ್ ಬಗ್ಗೆ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಡಿಮ್ಯಾಂಡ್ ರಿಜಿಸ್ಟರಲ್ಲಿ ಇಲ್ಲ, ಯಾವುದೇ ಪುರಾವೆ ದಾಖಲಾತಿಗಳು ಇಲ್ಲ, ಪ್ರತಿಯೊಂದು ದಾಖಲಾತಿಗಳು ನಮ್ಮನೆ ಹತ್ರ ಫಾರಮ್ಗಳು ಇಲ್ಲ, ನೈನ್ ಆ್ಯಂಡ್ ಲೆವೆನ್ ಇಲ್ಲ, ಯಾವುದೇ ಒಂದು ಬಿರಡ ರಸೀದಿ ಇಲ್ಲದೆ, ಡಿಮ್ಯಾಂಡ್ ರಿಜಿಸ್ಟರಲ್ಲಿ ಇಲ್ಲದೆ, ಅನುಮತಿ ಇಲ್ಲದೆ ಅಕ್ರಮವಾಗಿ ಅನಧಿಕೃತವಾಗಿ ಶೆಡ್ಡನ್ನು ನಿರ್ಮಿಸಿದ್ರು ಕೂಡ ಸುಮ್ಮನೆ ಇದ್ದಿದ್ದು ಯಾಕೆ? ಮೇಲಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಪಿ ಡಿ ಅವರು ಸುಮ್ಮನೆ ಕುಂತ್ಕೊಂಡಿದ್ದಾರೆ. ಆದರೂ ಸಹ ಇದು ತೆರವುಗೊಳಿಸಿದ್ದೇ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಅಕ್ಕಪಕ್ಕದ ಖಾಸಗಿ ಶೆಡ್ ಬಗಲಾಗ ಅಕ್ರಮ ಅನಧಿಕೃತವಾಗಿ ಶೆಡ್ ಬಗಲಾಗ ಸುಮಾರು ಕಾಲೇಜಾಗಿದ್ದು ಅಲ್ಲೆಲ್ಲ ಇನ್ನು ಅವರಂತೆ ಖಾಸಗಿ ವ್ಯಕ್ತಿನಂತೆ ಇನ್ನೊಬ್ಬರು ಕೂಡ ಅದೇ ರೀತಿಯಾಗಿ ಶೆಡ್ಡುಗಳನ್ನು ನಿರ್ಮಿಸಿದರೆ ಸಾರ್ವಜನಿಕರಲ್ಲಿ ಮತ್ತು ಗ್ರಾಮದಲ್ಲಿ ಗಲಾಟೆಗಳು ಸಂಭವಿಸಿದ್ದೇ ಆದಲ್ಲಿ ನೇರ ಪಿ ಡಿ ಒಗಳೇ ಹೊಣೆಗಾರರಾಗಿರ್ತಾರೆ. ಆ ಗಲಾಟೆಗೆ ದಾರಿ ಮಾಡಿಕೊಟ್ಟಂತಾಗಿ ಆಗಿರುತ್ತದೆ. ದಾರಿ ಮಾಡಿಕೊಡುವುದರ ಜೊತೆಗೆ ಗಲಾಟೆ ಸಂಭವಿಸುವ ಹೊಣೆಗಾರರಿಗೆ ನೇರವಾಗಿ ಪಂಚಾಯಿತಿಯೇ ಕಾರಣ ಆಗಿರುತ್ತದೆ. ಆದ ಕಾರಣ ಸಂಬಂಧಪಟ್ಟ ಪಿ ಡಿ ಅವರು ಎಚ್ಚೆತ್ತುಕೊಂಡು ಈ ಕೂಡಲೇ ನಾನು ಆಲೇ ಮೊನ್ನೆ ಒಂಬತ್ತನೇ ತಾರೀಕಿದಂದು ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ದೂರನ್ನು ತಮ್ಮ ಕಚೇರಿಗೆ ನೀಡಿರುತ್ತೇನೆ. ತೆರವುಗೊಳಿಸುವುದರ ಬಗ್ಗೆ ಆದಷ್ಟು ಬೇಗನೆ ತೆರವುಗೊಳಿಸಿದರೆ ಒಳ್ಳೆಯದಾಗುತ್ತದೆ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಜನರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಜಾತಿ ಜಾತಿಗಳ ಬಗ್ಗೆ ಅಲ್ಲಿ ಯಾವುದೇ ಒಂದು ಜಾತಿಯರು ಹೋಗಿ ನಮ್ಮ ಜಾತಿಯರು ನಿಮ್ಮ ಜಾತಿಯರು ಅಂತೇಳಿ ಶೆಡ್ ನಿರ್ಮಿಸಿದರೆ ದೊಡ್ಡ ಗಲಾಟೆ ಆಗುವ ಸಂಬರ ಸಂದರ್ಭ ಇರುತ್ತದೆ. ಆದ ಕಾರಣ ಈ ಅಕ್ರಮವಾಗಿ ನಿರ್ಮಿಸಿದ್ದ ಶೆಡ್ಡನ್ನು ತೆರವುಗೊಳಿಸಬೇಕು. ಇಲ್ಲದೆ ಹೋದಲ್ಲಿ ಎಲ್ಲ ಕಾರು ಕಾರು ವಾಹನ, ಖಾಸಗಿ ವಾಹನಗಳನ್ನು ನಿಲ್ಲಿಸುವುದಕ್ಕೆ ಖಾಸಗಿ ವ್ಯಕ್ತಿ ತಮ್ಮದೇ ಆದಂಥ ಒಂದು ಅಕ್ರಮವಾಗಿ ಅನಧಿಕೃತವಾಗಿ ಶೆಡ್ ನಿರ್ಮಿಸಿಕೊಂಡಿರ್ತಾರೆ. ಇದರೊಳಗಡೆ ಮತ್ತೆ ಕರೆಂಟ್ ಕೂಡ ವಿದ್ಯುತ್ ಸಂಪರ್ಕವನ್ನು ಎಳೆದುಕೊಂಡಿರ್ತಾರೆ. ಕೆ ಬಿ ಆರ್ ಕೂಡ ಎಚ್ಚೆತ್ತುಕೊಂಡು ಕೆ ಬಿ ಆರ್ ಕೂಡ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಬೇಕು ಮತ್ತು ಅನಧಿಕೃತ ಶೆಡ್ಡನ್ನು ತೆರವುಗೊಳಿಸಬೇಕೆಂದು ಈ ಕೂಡಲೇ ತಮ್ಮಲ್ಲಿ ಮನವಿ.